ಬೇಲಾದ ತಕ್ಷಣ ಮೈನ್ ಅವರಿಗೆ ಕಂಡೀಷನ್ ಹಾಕೋದೇ ನೀವು ಹೇಳಿದಂಗೆ ಸಾಕ್ಷಿಗಳ ಮೇಲೆ ಒತ್ತಡ ಹಾಕುವಂತದಾಗ್ಲಿ ಸಾಕ್ಷಿ ನಾಶ ಮಾಡುವಂಥದ್ದಾಗಲಿ ಮಾಡಬಾರ್ದು ಅನ್ನೋದೇ ಮೇನ್ ಕಂಡೀಷನ್ಸ್ ಈಗ ಒಂದು ವೇಳೆ ಅವರು ಹೊರಗಡೆ ಇರ್ತಾರೆ ದರ್ಶನ್ ಅವರು ಒಂದು ವೇಳೆ ಮಾಡಲಿಲ್ಲ ಅಂದರು ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಆಸ್ ಎ ಆರೋಪಿಯಾಗಿ ನಾನು ಈ ಥರ ಕೆಲಸ ಮಾಡಿದ್ರೆ ಮತ್ತೆ ನನಗೆ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿರುತ್ತೆ ಅಥವಾ ಅವರಿಗೆ ಬೇಕು ಅಂತನೇ ಬೇರೆಯವ್ರೇನೋ ಸಾಕ್ಷಿ ನಾಶ ಮಾಡೋ ಥರ ಮಾಡಿ ಅದನ್ನು ಇವ್ರ ಮೇಲೆ ಬರೋ ಥರ ಮಾಡಿ ಅಥವಾ ಇವ್ರ ಕಡೆಯವರೇ ಯಾರಾದರೂ ಸಾಕ್ಷಿ ನಾಶ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅದು ಅವ್ರ ಕೇಸಿಗೆ ತೊಂದರೆ ಆಗುತ್ತಾ ಯಾವ ಥರ ಏನೆಲ್ಲ ಆಗುತ್ತೆ ಅಂದರೆ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡುತ್ತೆ ಫಸ್ಟು ಯಾರು ಸಾಕ್ಷಿ ನಾಶ ಮಾಡೋಕ್ಕೆ ಟ್ರೈ ಈಗ ದಯ ದರ್ಶನ್ ಒಬ್ರು ಕಲಾವಿದರಾಗಿರೋದ್ರಿಂದ ಆಗಿರೋದ್ರಿಂದ ವೆಲ್ ನೌನ್ ಆ್ಯಕ್ಟರ್ ಆಗಿರೋದ್ರಿಂದ ಅವರು ಹೆಸರು ತುಂಬ ಜೋರಾಗಿ ಓಡುತ್ತೆ ಅವ್ರು ಏನೇ ಮಾಡೋ ಕುತ್ಕೊಂಡ್ರೇನೂ ಒಂದು ನ್ಯೂಸ್ ನಿಂತರೇನೂ ಒಂದು ನ್ಯೂಸ್ ಆಗುತ್ತೆ ಸೊ ಆದ್ರಿಂದ ಕೂಲಂಕುಷವಾಗಿ ತನಿಖೆ ಮಾಡಿ ಯಾವುದು ಜೆನ್ಯೂನ್ ಇದೆ ಅದ್ರ ಮೇಲೆ ಆ್ಯಕ್ಷನ್ ತಗೊಳುತ್ತೆ ಸುಮ್ ಸುಮ್ಮನೆ ದರ್ಶನ್ ಕೇಸ್ಗೆ ಅದು ಡೈರೆಕ್ಟಾಗಿ ಇದು ಮಾಡಲ್ಲ ಅದು ನಾವು ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ ಅದು ಅದು ದರ್ಶನೇ ಮಾಡಿಸಿದಾರೋ ಅಥವಾ ದರ್ಶನೇ ಮಾಡಿದಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಕೋರ್ಟು ಒಂದು ಕನ್ಕ್ಲೂಷನ್ ಬರುತ್ತೆ ಸರ್ ಸೊ ಅಂದರೆ ಈಗ ಈಗ ಅವರು ತುಂಬ ಎಚ್ಚರಿಕೆಯಿಂದ ಅಂದರೆ ಬೇರೆಯವರು ಅವ್ರ ಮೇಲೆ ಅಪವಾದ ಬರೋ ಥರ ಮಾಡ್ದಂಗೆ ನೋಡ್ಕೋಬೇಕಾಗತ್ತೆ ಒಂದು ಹೌದು ಅಪವಾದ ಅಂತ ಹೇಳಿದರೆ ಈಗ ವಿಟ್ನೆಸ್ ಯಾರ್ಯಾರು ಇರ್ತಾರೆ ಅದರಲ್ಲಿ ಯಾವುದೇ ರೀತಿ ಟ್ಯಾಂಪರ್ ಮಾಡುವಂಥ ಎವಿಡೆನ್ಸ್ ಯಾವುದು ಇಲ್ಲ ಎಲ್ಲರೂ ಗೌರ್ನಮೆಂಟ್ ವಿಟ್ನೆಸ್ಸೇ ಆಗಿರೋದ್ರಿಂದ ಗೌರ್ಮೆಂಟ್ ಕೆಲಸದಲ್ಲೇ ಇರ್ತಾರೆ ಪೊಲೀಸ್ನವರು ಅವರು ಇವರು ಇರ್ತಾರೆ ಪೊಲೀಸ್ನವ್ರಿಗೆ ಎದುರಿಸೋಕ್ಕಾಗಲ್ಲ ಹೌದು ಸೊ ಇನ್ನು ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಯಾವುದು ಸಾಕ್ಷಿ ನಾಶ ಮಾಡೋಕ್ಕಾಗಲ್ಲ ಚಾರ್ಜ್ ಶೀಟ್ ಈಸ್ ಆಲ್ರೆಡಿ ಫೈಲ್ಡ್ ಓಕೆ ಫೈನಲ್ ರಿಪೋರ್ಟ್ ಹಾಕ್ಬಿಟ್ಟು ಬೇಲು ಆಗಿದೆ ಇನ್ನೇನಿದ್ರೂ ಕೋರ್ಟಲ್ಲಿ ಟ್ರಯಲ್ ಮುಗಿಸ್ಕೊಂಡು ಬರಬೇಕಾಗುತ್ತೆ ಸರ್ ಓಕೆ ಸರ್ ನಿಮ್ಮ ಪ್ರಕಾರ ಫೈನಲ್ ಆಗೇ ಓವರ್ ಆಲ್ ಕೇಸ್ ನೋಡಿದಾಗ ಕೇಸ್ ಏನಾಗಬಹುದು ಯಾಕೆಂದರೆ ಕಾಂಟ್ ಜಡ್ಜ್ ಏನಾಗುತ್ತೆ ಅಂತ ಬಟ್ ಯಾಸ್ ಅ ನೀವು ಲಾಯರ್ ಆಗಿ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಸಾಕ್ಷಿಗಳನ್ನೆಲ್ಲ ನೋಡಿದಾಗ ಏನಾಗ್ಬೋದು ಸರ್ ಟ್ರಯಲ್ ನಡೆಸ್ತೇನೆ ಹೇಳೋದು ನಮ್ಮ ಕಡೆಯಿಂದ ಆಸ್ ಅಡ್ವೊಕೇಟ್ ತಪ್ಪಾಗುತ್ತೆ ಬಟ್ ನೈಂಟಿ ಫೈವ್ ಪರ್ಸೆಂಟು ಇವ್ರ ಕಡೆ ಅಕ್ವಿಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ ಆಸ್ ಎ ಕ್ರಿಮಿನಲ್ ಲಾಯರ್ ನಾನು ಹೇಳಬೇಕು ಅಂತ ಹೇಳಿದ್ರೆ ಬಟ್ ಟ್ರಯಲ್ ನಡೆಸ್ಬೇಕಾಗುತ್ತೆ ಸರ್ ಕ್ಲೀನ್ ಆಗಿ ಟ್ರಯಲ್ ನಡೆಸಿ ಅವೆಲ್ಲ ಸಾಕ್ಷಿಗಳು ಪ್ರತಿಕೂಲ ಸಾಕ್ಷಿ ಆಗಬೇಕಾಗುತ್ತೆ ಹಾಸ್ಟೆಲ್ ಆದ್ರೆ ನಮ್ಮ ಕಡೆ ಬರುತ್ತೆ ಇಲ್ಲ ಅವ್ರು ಹೆಂಗೆ ಹೇಳಿಕೆ ಕೊಟ್ಟಿದ್ದಾರೆ ಹಂಗೆ ಬಂದು ಬಾಕ್ಸ್ ಅಲ್ಲಿ ಹೇಳಿದ್ರೆ ಇವ್ರಿಗೆ ತೊಂದರೆ ಆಗುತ್ತೆ ಸೊ ಇವೆಲ್ಲ ಕಾನ್ಸಿಕ್ವೆನ್ಸಸ್ ಟ್ರಯಲ್ ಅಲ್ಲಿ ಇರುತ್ತೆ ಅದನ್ನ ನೋಡಿಕೊಂಡು ಕ್ಲೀನ್ ಆಗಿ ನಾವು